ನನ್ನ ಹೆಸರು ಸೈಯದ್ ಜಬೀವುಲ್ಲಾ ಅಂತ ಹೇಳ್ಬಿಟ್ಟು. ನಮ್ಮ ಜಯಪ್ರಕಾಶ್ ಅಣ್ಣ ತುಂಬಾ ಕೆಲಸಗಳು ಮಾಡಿದ್ದಾರೆ. ಸೊ ಅವರು ಬೇರೆ ಪಕ್ಷದಲ್ಲಿದ್ರು, ಆ ಪಕ್ಷ ಬೇಡ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಕರೆದಿದ್ದೀವಿ. ತುಂಬಾ ಕೆಲಸಗಳು ಮಾಡ್ತಾರೆ, ಇನ್ನ ಮುಂದಕ್ಕೂ ತುಂಬಾ ಕೆಲಸಗಳು ಮಾಡೋದಿದೆ, ಎಲ್ಲರೂ ಸೇರಿ ಮಾಡ್ತೀವಿ ಅಂತ ನನ್ನ ಮಾತು ಹೇಳ್ತಾ ಇದ್ದೀನಿ.
ನಾವು ಅಲ್ಲಿ ನಮಗೆ ಈ ಹೋದ್ ಸಲ ಕೇಶವರಾಜಣ್ಣ ಸೋಲಕ್ಕೆ ಕಾರಣ ಜೆ ಡಿ ಎಸ್ ಅವರೇ. ನಲ್ವತ್ತೈದು ಸಾವಿರ ಓಟನ್ನು ತಗೊಂಡಿದ್ದಾರೆ ಅವರು. ಮುನಿಕೃಷ್ಣ ಮುನಿಕೃಷ್ಣ ಅವರು ಮುನಿಕೃಷ್ಣ ಮುನ್ ಮುನ್ ಮುನೇಗೌಡರು ಸುಮ್ಮನೆ ಬಂದು ನಿಂತು ಅವ್ರು ಬಿ ಜೆ ಪಿಗೆ ಇನ್ವಾಲ್ವ್ ಆಗ್ಬಿಟ್ಟು ನಲ್ವತ್ತೈದು ಸಾವಿರ ಓಟನ್ನ ಈ ಕಡೆ ಕಿತ್ಬಿಟ್ರು. ಆ ಕೇಶವರಾಜಣ್ಣ ಸೋಲಕ್ಕೆ ಆ ಕಾರಣನೇ ಅದು. ಇಲ್ಲ ಅಂದ್ರೆ ಈ ಸಲ ಈ ಇಷ್ಟೊತ್ತಿಗೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷನ ನಾವು ಗೆಲ್ಸ್ಕೊಂಡ್ ಬರ್ತಾ ಇದ್ರು. ಅದರಿಂದ ನಾವು ಎಲ್ಲರೂ ಸೇರಿ ಏನ್ ಮಾಡ್ತಾ ಇದೀರಿ ಅಂದ್ರೆ, ಜೆ ಡಿ ಎಸ್ ಅವ್ರನ್ನ ಎಲ್ಲಿದ್ದಾರೆ ಅವ್ರನ್ನ ಎಲ್ಲರಿಗೂ ಆಹ್ವಾನ ಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ welcome ಮಾಡ್ತಾ ಇದ್ದೀರಿ. ಸೇರ್ಪಡೆ ಕಾರ್ಯ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀರಿ. ಎಲ್ಲರೂ ಜೊತೆಯಲ್ಲಿ ಇದ್ರೆ ಈ ಸಲ ಖಂಡಿತವಾಗ್ಲೂ ಇಲ್ಲಿ ಕಾಂಗ್ರೆಸ್ ಪಕ್ಷನ ಯಲಹಂಕ ಕ್ಷೇತ್ರದಲ್ಲಿ ಕೇಶವರಾಜಣ್ಣ ಗೆಲ್ಲಿಸ್ಬೇಕು ಅಂತ ನಾವು ಒಂದು ಪಣ ತಟ್ಟಿದ್ದೀರಿ. ಎಲ್ಲರೂ ನಮ್ಗೆ ಸಾಥ್ ಕೊಟ್ಟರೆ ಜೊತೆಯಲ್ಲಿ ಕೆಲಸ ಮಾಡ್ತೀರಿ. ಧನ್ಯವಾದ.
ಬಿಬಿಎಂಪಿ ಸ್ಪರ್ಧೆ ಮಾಡ್ತೀರಾ?
ನಮ್ ನಾನು ಕೇಶವರಾಜಣ್ಣನ ಹತ್ರ ಹೇಳಿದ್ದೀನಿ, ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಹತ್ರನೂ ಹೇಳಿದ್ದೀನಿ. ನಮ್ಮ ವಾರ್ಡಲ್ಲಿ, ಅಟ್ಟೂರ್ ವಾರ್ಡಲ್ಲಿ ಹನ್ನೆರಡು ಸಾವಿರ ಓಟ್ ಇದೆ ಮೈನಾರಿಟಿದು. ಅದಕ್ಕೆ ಈ ಸಲ ಯಾರಿಗಾನ ಒಳ್ಳೆ ಕ್ಯಾಂಡಿಡೇಟ್ ಮುಸ್ಲಿಮ್ಸಾಗೆ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದ ಸತತವಾಗಿ ಯಾರಿಗೂ ಅಲ್ಲಿ ನಮ್ಮ ಮೈನಾರಿಟಿ ಆಗಲಿ ಮುಸ್ಲಿಮ್ಗಾಗಲಿ ಏನು ಒಂದು ಕೆಲಸನೂ ಆಗಿಲ್ಲ. ಒಂದು ಮೋರಿ ಮಾಡಿಲ್ಲ, ಒಂದು ಸ್ಯಾನಿಟ್ರಿ ಮಾಡಿಲ್ಲ, ಒಂದು ಪಾರ್ಕ್ ಮಾಡಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಮಾಡಿಲ್ಲ. ನೀರ್ದು ಕೊರತೆ ಇದೆ. ಅದ್ರೆಲ್ಲ ನೋಡಿನೇ ಈ ಸಲ ನಮಗೆ ಯಾರಿಗಾನ ಒಳ್ಳೆ ಕ್ಯಾಂಡಿಡೇಟ್ ಕೊಡಿ ಅಂತ, ಮುಸ್ಲಿಮ್ಗೆ ಕೊಡಿ ಅಂತ ನಾನು ಕೇಶವರಾಜಣ್ಣ ಹತ್ರ ಬೇಡ್ಕೊಂಡಿದ್ದೀನಿ.